ಈಗ ನಮ್ಮ ಹತ್ರ ಮೋಟ್ರ್ ತಗೊಂಡ್ರೆ ಬೆಂಗಳೂರು ಸರೌಂಡಿಂಗ್ 100 ಕಿಲೋಮೀಟ್ರ್ ಎಲ್ಲಿದ್ರೂ ಕೂಡ ನಾವೇ ಮೋಟ್ರ್ ಪಂಪ್ ತಂದು ಬಿಟ್ಕೊಡ್ತೀವಿ. ಕೆಲವು ಸಲ ವೋಲ್ಟೇಜು 250, 240 ಈ ಥರ ಬಂದರೂ ಕೂಡ ನಮ್ಮ ಹತ್ರ ಮೋಟ್ರುಗಳಿದೆ. ಒಂದು ಮೋಟ್ರ್ ಪಂಪಲ್ಲಿ 5,000 ರಿಂದ 10,000 ಕಮ್ಮಿ ಇರುತ್ತೆ ನಮ್ಮ ಹತ್ರ. ಪೈಪಲ್ಲಿ ಒಂದು 100 ರೂಪಾಯಿ ಕಮ್ಮಿ ಇರುತ್ತೆ. ಕಂಪನಿ ಕೇಬಲ್ಲೇ ಕಮ್ಮಿ ರೇಟಲ್ಲಿ ಕೊಡ್ತೀವಿ. ಒಬ್ಬ ರೈತ ಬಂದರೆ ಹೊರಗಡೆ ಏನೂ ತೊಗೊಳಂಗಿಲ್ಲ, A to Z.
A to Z.
ನಿಮಗೆ 100 ಅಡಿಯಿಂದ 2,500 ಅಡಿವರೆಗೂ ಕೂಡ ಥರ ನಮ್ಮ ಹತ್ರ ಮೋಟ್ರುಗಳಿದೆ. ನಮ್ಮ ಹತ್ರ ಬೌಟ್ರ್ ಬಾಕ್ಸ್ ತೊಗೊಂಡ್ರೆ ಇದೆಲ್ಲ ಟೋಟಲ್ ಸೆಟ್ ಕೊಡ್ತೀವಿ. ಕಂಡೆನ್ಸರ್ ಬಾಕ್ಸ್ ಇದು ಎಮರ್ಜೆನ್ಸಿ ಮೋಟ್ರ್ ಸುಟ್ಟೋಗೋ ಥರ ಇದ್ದರೆ ಅದನ್ನು ತಡೆಯುತ್ತೆ. ಸಂಪ್ ಒಳಗಡೆ ಬಿಡೋದು ½ HP, 1 HP, 1.5 ಇದೆಲ್ಲ ನೋಡಿ. ಇದಕ್ಕಾಗಷ್ಟು ಪ್ಯಾನಲ್ ನೋಡಿ ಸರ್. ಇದೆಲ್ಲ 7.5 HP, 10 HP ಕೃಷಿ ಹೊಂಡಕ್ಕೆ ಹಾಕೋ ಮೋಟ್ರುಗಳು.
ಹಾಂ ಹಾಂ
ಮೈನ್ ನಾವು CRI dispatch ಮಾಡ್ತೀವಿ, ಡಿಸ್ಟ್ರಿಬ್ಯೂಟ್ರ್ ನಾವು. ಅದ್ರ ಜೊತೆಗೆ CRI, V guard ನೋಡಿ, ಮಸ್ಕಾಟು, ಶಾರ್ಪ್ದು ಎಲ್ಲನೂ ಕೊಡ್ತೀವಿ. 3 HPಯಿಂದ 25 HPವರೆಗೂ ನಮ್ಮ ಹತ್ರ ಇದೆ. 2,000 ರೂಪಾಯಿಂದ ಕೊಡ್ತೀನಿ, ಅದಕ್ಕೂ ಏನಿಲ್ಲ, ಒಂದು ವರ್ಷ ವಾರಂಟಿ ಕೊಡ್ತೀನಿ.
ಅದಕ್ಕೂ ಒಂದು ವರ್ಷ.
ವಾರಂಟಿ ಗ್ಯಾರಂಟಿ. ನಮ್ಮ ಜನ ಯಾಮಾರ್ತಾರೆ, ಯಾಮಾರ್ದಂಗೆ ಒಳ್ಳೆ ಕ್ವಾಲಿಟಿ ಹಾಕಿದ್ರೆ 50 ವರ್ಷ ಬರುತ್ತೆ. ದುಡ್ಡು ಮಾಡೋನೇ ಮನುಷ್ಯ ಅಲ್ಲ, ದುಡ್ಡು ಮಾಡೋದೊಂದು ಸಾಧನೆ ಅಲ್ಲ ಸರ್. ಜೀವನದಲ್ಲಿ ಒಬ್ರಿಗೆ ಒಳ್ಳೇದು ಮಾಡಬೇಕು, ಒಳ್ಳೇದು ಮಾಡಿ ಬದುಕ್ತಾನಲ್ಲ, ಅದು ಸಾಧನೆ ಸರ್ ನನ್ನ ಪ್ರಕಾರ. ಹಾಗಾಗಿ ನಾನು ರೈತರ ಕೆಲಸನ ಆಯ್ಕೆ ಮಾಡ್ಕೊಂಡಿದ್ದೀನಿ.
ಸರ್ ನಮಸ್ತೆ.
ನಮಸ್ಕಾರ ಸರ್.
ಕೃಷಿ ಮೇಳದಲ್ಲಿ ಭೇಟಿಯಾಗಿದ್ವಿ. ನೀವು ಒಂದ್ಸಲ ನಮ್ಮ ಶಾಪಿಗೆ ಬನ್ನಿ ಅಂತ ಹೇಳಿದ್ರಿ. ಸೊ ನಾನು ಬಂದು ನೋಡಿದಾಗ ತುಂಬಾ ರೈತರು ಬಂದು ಸಂಪರ್ಕ ಮಾಡ್ತಾ ಇದ್ದಾರೆ.
ಹೌದು,
ಸೊ ಹೇಗಿದೆ ಸರ್ ರೆಸ್ಪಾನ್ಸ್ ಕೃಷಿ ಮೇಳದ್ದು?
ಕೃಷಿ ಮೇಳ ಅಂತ ಹೇಳಿದ್ರೆ ಒಂದು ಅದ್ಭುತ ಅನುಭವ. ಯಾಕಂದರೆ ಸುಮಾರು ಒಂದು 20ರಿಂದ 30 ಲಕ್ಷ ಜನ ರೈತರುಗಳು ಬಂದಿದ್ದರು, ರೈತರ ಮಕ್ಕಳು ಬಂದಿದ್ದರು, ರೈತರ ಫ್ಯಾಮಿಲಿಗಳು ಬಂದಿದ್ದರು.
ಹೌದು.
4 ದಿನದಲ್ಲಿ ತುಂಬ ಚೆನ್ನಾಗಿತ್ತು. ಆಮೇಲೆ ನಾವು ಅಲ್ಲಿ ಸುಮಾರು ಒಂದು 50,000 ಕಾರ್ಡ್ಗಳನ್ನ ಮತ್ತು ಪಾಂಪ್ಲೆಂಟ್ಸ ಹಂಚಿದ್ದು. ಅದರಲ್ಲಿ ಸುಮಾರು ಜನ ಏನಿಲ್ಲ ಅಂದ್ರೂ ದಿನಕ್ಕೆ ಈಗಲೂ ಕೂಡ 200ರಿಂದ 300 ಜನ ಬ್ಯಾಕ್ ಟು ಬ್ಯಾಕ್ ಕಾಲ್ ಮಾಡ್ತಾಯಿದ್ದಾರೆ. ಸರ್, ಈ ಥರ ಮೋಟ್ರ್ ಇದೆಯಾ ನಿಮ್ಮ ಹತ್ರ, ಸಿಗುತ್ತಾ? 1 ಇಂಚ್ ನೀರು ಬಂದಿದೆ, 2 ಇಂಚ್ ನೀರು ಬಂದಿದೆ, 3 ಇಂಚ್ ನೀರು ಬಂದಿದೆ, ಯಾವ ಥರ ಮೋಟ್ರ್ ಪಂಪ್ ಹಾಕಬೇಕು, ಯಾವ ಕಂಪನಿದು ಹಾಕಬೇಕು, ಏನು ಹಾಕಬೇಕು ಅಂತ ಕೇಳ್ತಾ ಇದ್ದಾರೆ. ಬಟ್ ನಾವು ಪ್ರತಿಯೊಬ್ಬರಿಗೂ ತಾಳ್ಮೆಯಿಂದ ಉತ್ತರ ಕೊಡ್ತಾಯಿದ್ದೀವಿ. ಬಟ್ ಬರ್ತಾಯಿದ್ದಾರೆ ಜನ, ಇವಾಗಲೂ ದಿನ 5ರಿಂದ 10 ಜನ ಬರ್ತಾಯಿದ್ದಾರೆ. ಈಗ ನೀವು ನೋಡ್ದಂಗೆ ನಿಮ್ಮ ಕಣ್ಮುಂದೆನೇ ಇಬ್ಬರು ಬಂದಿದ್ದರು, ತಗೊಂಡೋದ್ರು.
ಹೌದು.
ಎಲ್ಲರಿಗೂ ಕಮ್ಮಿ ರೇಟ್ ಸರ್ ರೈತರಿಗೆ.
ಸೊ ಬೇರೆ ಎಲ್ಲೂ ಹೋಗ್ದಂಗೆ ನಿಮ್ಮ ಹತ್ರನೇ ಬರೋಕ್ಕೆ ಏನು ಕಾರಣ ಇರ್ಬೋದು ಸರ್?
ಸರ್, ನಮ್ಮ ರೇಟ್ ಯಾರು ಕೊಡಲ್ಲ
ಹಾಂ, ನಿಮ್ಮ ರೇಟ್ ಅಂದ್ರೆ ಏನು ಕೊಡ್ತೀರಾ ರೈತರಿಗೆ ನೀವೆಲ್ಲ?
ಸರ್. ನಾವು ಲಾಭ ಇಲ್ಲ ಸರ್ ರೈತರಿಗೆ, ಫ್ರೀ ಸರ್ವಿಸ್.
ಹೌದಾ? Free service.
ನಮಗೆ ಲಾಭ ಬೇಕಾಗಿಲ್ಲ ರೈತರ ಕಡೆಯಿಂದ.
ಹಾಂ, ಮತ್ತೆ ಹೆಂಗೆ ಸರ್ ಬಿಸ್ನೆಸ್ ಹೆಂಗೆ ಮಾಡೋಕ್ಕಾಗತ್ತೆ ಲಾಭ ಇಲ್ಲ ಅಂದ್ರೆ?
<laughs> ಸರ್, ದುಡ್ಡು ಮಾಡಿ ಏನು ಮಾಡ್ಬೇಕು ಸರ್? ದುಡ್ಡು ಯಾಕೆ ಬೇಕು ಸರ್? ಸ್ವಲ್ಪ ಊಟ ಮಾಡೋದಕ್ಕೆ ಒಂದು ದಿನಕ್ಕೆ 100 ರೂಪಾಯಿ ಇದ್ದರೆ ಸಾಕು ಸರ್, ಹೊಟ್ಟೆ ತುಂಬ ಊಟ ಮಾಡುವುದು.
ಹೌದು.
5,000, 10,000, 5 ಲಕ್ಷ, 10 ಲಕ್ಷ ತಗೊಂಡು ಏನು ಮಾಡ್ತೀರಾ?
ಅಲ್ಲ, ಜೀವನಕ್ಕೆ ದುಡ್ಡು ಮುಖ್ಯ ಇದೆ, ಹಂಗಂತ ಹೇಳಿ ಜಾಸ್ತಿ ಬೇಕು ಅನ್ನೋದೇನಿಲ್ಲ ಸರ್. ಆಮೇಲೆ ಈಗ ನಮಗೆ ಬಾಡಿಗೆ, ಲೇಬರ್ ಮೇಂಟೆನೆನ್ಸ್ ಎಲ್ಲ ಇರುತ್ತೆ. ಅದಕ್ಕೆಲ್ಲ ನಾವು ಇಲ್ಲಿ ಬೆಂಗಳೂರಿನಲ್ಲಿ ಬಿಸ್ನೆಸ್ ಮಾಡ್ತೀವಲ್ವ, ಬೆಂಗಳೂರಲ್ಲಿ ದುಡ್ಡಿರೋ ಹತ್ರ ಒಂದು 2,000 3,000 ಈ ಥರ ಇಲ್ಲಿ ಲಾಭ ತೊಗೊಳ್ತೀವಿ. ಲಾಭ ತೊಗೊಳ್ದೆ ನಮ್ಮ ಜೀವನ ನಡೆಯಲ್ಲ, ಬಟ್ ರೈತರಿಗಿಲ್ಲ ಅಷ್ಟೇ.
ರೈತರ ಹತ್ರ ಲಾಭ ತಗೊಳ್ಳಲ್ಲ.
ಹಾಂ, ರೈತರ ಹತ್ರ ಲಾಭ ತಗೊಳ್ಳಲ್ಲ. ನಾವು ಬೆಂಗಳೂರಿನವ್ರ ಹತ್ರ 1%, 2%, 3% ಈ ಥರ ಲಾಭ ತಗೊಂಡು ನಮ್ಮ ಏನಿದೆ ಮೇಂಟೆನೆನ್ಸ್ ಖರ್ಚು ನೋಡ್ಕೊಳ್ತೀವಿ ಅಷ್ಟೇ.
ಸೊ ಆಮೇಲೆ ರೈತರು ಬರ್ತಾರೆ ಸರ್, ಹಿಂಗೆ BORE ಹಾಕ್ಸಿದ್ವಿ, ನಮಗೆ ಇಷ್ಟಡಿ ನೀರು ಸಿಕ್ಕಿದೆ, ಇಷ್ಟು ಇಂಚು ನೀರು ಬರ್ತಾ ಇದೆ ಅಂತ. ನೀವು ಯಾವ ರೀತಿ ಅವ್ರಿಗೆ ಅಪ್ರೋಚ್ ಮಾಡ್ತೀರಾ, ಯಾವ ರೀತಿ ತಿಳುವಳಿಕೆ ತಿಳಿಸ್ತೀರಾ ಅವ್ರಿಗೆ?
ಸರ್, ಕೆಲವ್ರು ಏನು ಮಾಡ್ತಾರೆ ಅಂದರೆ 500 ಅಡಿ ನೀರು ಬಂದಿರ್ತದೆ, ನೀರು ಮೇಲೆ ಈಗ 80 ಅಡಿಗಿದೆ, 200 ಅಡಿಗೆ ಮೋಟ್ರ್ ಬಿಡ್ತೀವಿ ಅಂತಾರೆ. ಆ ಥರ ಮೋಟ್ರ್ ಬಿಟ್ಟೋದಾಗ ಎಲ್ಲ ಸುಟ್ಟೋಗುತ್ತೆ. ಅವ್ರಿಗೆ ನಾನು ಫೋನಲ್ಲಿ ಹೇಳ್ತೀನಿ, ನೀವು ಅಂಗಡಿ ಹತ್ರ ಬಂದು ಡೀಟೇಲ್ಸ್ ಮಾತಾಡಿ, ಇಲ್ಲ ಅಂದರೆ ಫೋನಲ್ಲೇ ನಾನು ಉತ್ತರ ಹೇಳ್ತೀನಿ.
ಓಕೆ,
ಸರ್, 500 ಅಡಿ ನೀರು ಬಂದಿದೆ ಅಂದರೆ ಮೋಟ್ರ್ ಎಲ್ಲಿ ನೀರು ಬಂದಿದೆ ಅದ್ರ ಕೆಳಗೆ ಮೋಟ್ರ್ ಬಿಡಿ, ನೀರು ಚೆನ್ನಾಗಿ ಬರುತ್ತೆ.
ಯಾವ ರೀತಿ ನೀವು ಕ್ಯಾಲ್ಕುಲೇಟ್ ಮಾಡಿ ಹೇಳ್ತೀರಾ ಅದು?
ಇಷ್ಟೇ ಇಂಚು ನೀರಿದೆ ಅಂದರೆ ನಾವು ಇಂಜಿನಿಯರ್ ಪ್ರಕಾರ ಹೋಗಬೇಕು ಅಂದರೆ ಒಂದು ವುಡ್ಡಲ್ಲಿ ಹಲಗೆನ ಏನೋ ತಗೊಂಡು 90 ಡಿಗ್ರಿನಲ್ಲಿ ವಿ ಶೇಪಲ್ಲಿ ಒಂದು ಕಟ್ ಮಾಡಿ ಅದ್ರ ಮಧ್ಯೆ ನೀರ ಹೋಗೋದಕ್ಕೆ ಬಿಟ್ಟು ಒಂದು ಸ್ಕೇಲ್ ಅಡ್ಡ ಇಡ್ತೀವಿ.
ಓಕೆ. ಹ್ಞೂ
ಸ್ಕೇಲ್ ಅಡ್ಡ ಇಟ್ಟಾಗ 1 ಇಂಚು 2 ಇಂಚು ನೀರು ಬರುತ್ತೆ.
ಹಾಂ, ಓಕೆ.
ಇದು ಇಂಜಿನಿಯರ್ ಮೆಥಡು. ನೀವು ಸಿಂಪಲಾಗಿ ಹಳ್ಳಿ ಮೆಥಡ್ ಬೇಕು, 2 ಇಂಚು 3 ಇಂಚು ನೀರು ಬಂದಿದೆ ಅಂದರೆ ಈಗ BOREWELL ಡ್ರಿಲ್ಲಿಂಗ್ ಆಗೋ ಟೈಮಲ್ಲಿ ಒಂದಷ್ಟು ದೂರ ಹೋದಾಗ ಪೈಪ್ ಇಟ್ಬಿಟ್ರೆ ಅಡ್ಡನ, ಪೈಪ್ ತುಂಬ ಎಷ್ಟು ಹೋಗ್ತಾ ಇರುತ್ತೆ ಅದು ಕಾಮನ್ನಾಗಿ ನೋಡ್ಕೊಬೋದು.
ಪೈಪಿಂಗ್. ಹೌದು ಹೌದು. ಸೊ ಈಗ ನೀವು ಯಾವ ರೀತಿ ಮೋಟ್ರು ಇಷ್ಟಡಿಗೆ ಇಂಥದೇ ಮೋಟ್ರು ಬಿಡಬೇಕು, ಇಷ್ಟು HP ಬಿಡಬೇಕು, ಇಂಥದೇ ಪಂಪ್ ಆಗ್ಬೇಕಂತ ಯಾವ ರೀತಿ ಹೇಳ್ತೀರ?
ಯಾವ ರೀತಿ ಜಡ್ಜ್ ಮಾಡ್ತೀವಿ ಅಂದರೆ ನಮ್ಮ ಅನುಭವ. ಈಗ ಈ ಮೋಟ್ರ್ ಹಾಕ್ತೀವಿ, ಈ ಮೋಟ್ರ್ ಎಷ್ಟು ಇಂಚು ನೀರು ಆಚೆ ತೆಗೆಯುತ್ತೆ ಅನ್ನೋದು ನಮ್ಗೆ ಗೊತ್ತಿರುತ್ತೆ.
ಯಾಕಂದ್ರೆ ಕೆಲವು ರೈತರಿಗೆ ಗೊತ್ತಿರಲ್ಲ. ಸೊ BORE ಹಾಕ್ಸಿರ್ತಾರೆ, ಯಾರೋ ಮೆಕ್ಯಾನಿಕ್ ಇಲ್ಲಾಂದ್ರೆ ಯಾರೋ ಒಬ್ಬ ಏನೋ BOREWELL MOTOR ಬಿಡೋನು ಹೇಳ್ತಾನೆ ಇಷ್ಟಿಷ್ಟು ಅಂತ. ಸೊ ಅವ್ರು ಅದು ತಂದು ಬಿಡ್ತಾರೆ. ಆಮೇಲೆ ಕೆಪಾಸಿಟಿ ಕೆಲವೊಂದು ಜಾಸ್ತಿ ಇರೋದು ಬಿಡ್ತಾರೆ, ಕೆಲವೊಂದು ಕಡಿಮೆ ಇರೋದು ಬಿಡ್ತಾರೆ, ಆ ಥರ ಆಗ್ತಾ ಇರುತ್ತೆ.
ಆ ಥರ ಇದ್ದಾಗ ನಾವು ಕೊಡಲ್ಲ. ನಾನು ಪರ್ಫೆಕ್ಟ್ ಅಂದರೆ ಪರ್ಫೆಕ್ಟ್. ಅವ್ರಿಗೆ ಎಷ್ಟು ಮೊದಲು ಕೇಳ್ತೀನಿ, ಎಷ್ಟಡಿ BORE ಹೊಡೆದಿದ್ದೀರಾ, ಎಷ್ಟು ಇಂಚ್ ನೀರು ಬಂತು, ಎಷ್ಟಡಿಗೆ ಬಂತು, ಎಷ್ಟಡಿಗೆ ಎಷ್ಟೆಷ್ಟು ಇಂಚು ನೀರು ಬಂತು, ಆನಂತರ ಈಗ ಎಷ್ಟಡಿಗೆ ಬಿಡಬೇಕು ಅಂತ ಒಂದು ಚಾರ್ಟ್ ಕೊಡ್ತೀನಿ.
ಓಕೆ.
ಆ ಥರ ಬಿಟ್ಟರೆ ಮಾತ್ರ ನಾನು ಓಕೆ. ಇಲ್ಲ ಅಂದರೆ ಈಗ 500 ಅಡಿಗೆ ನಾನು ಹೇಳಿದ್ನಲ್ಲ, 500 ಅಡಿಗೆ ನೀರು ಬರ್ತಿದೆ, 300 ಅಡಿಗೆ ಬಿಡ್ತಾರೆ. ನೀರು ಕೆಳಗಡೆಯಿಂದ ನೀರು ಮೇಲಕ್ಕೆ ಬರೋದಕ್ಕೆ ಕಷ್ಟ, ಬೇಕಾದ್ರೆ ಮೇಲಿಂದ ಕೆಳಗೆ ಬೇಗ ಬೀಳುತ್ತೆ.
ಓಕೆ ಓಕೆ ಓಕೆ.
ಹಂಗಾಗಿ ಅವ್ರಿಗೆ ತಿಳುವಳಿಕೆ ಹೇಳಿ ನೀಟಾಗಿ ಕೊಡ್ತೀನಿ.
ಸೊ ಈಗ ನಿಮ್ಮ ಹತ್ರ MOTOR PUMP ಬಿಟ್ಟು ನೀವೆಲ್ಲ BOREWELL ಎಲ್ಲ ಮಾಡ್ಕೊಡ್ತೀರಾ ಬೆಂಗಳೂರಲ್ಲಿ ಅಂತ ಹೇಳಿದ್ರೆ ಅದು ಯಾವ ರೀತಿ ಸರ್ ಅದು?
ಬೆಂಗಳೂರಿನಲ್ಲಿ ನಮ್ಮ ಎಲ್ಲಿ ಸರೌಂಡಿಂಗ್ ಒಂದು 20 ಕಿಲೋಮೀಟ್ರ್ 25 ಕಿಲೋಮೀಟ್ರು ಎಲ್ಲಿದ್ದರೂ ಹೊಸ ಬೋರ್ವೆಲ್ಗಳು ಮಾಡಿಕೊಡ್ತೀವಿ. ತೀರಾ ಕಮ್ಮಿ ರೇಟು BOREWELL ಹಾಕ್ಕೊಡ್ತೀವಿ. ಬೇಕು ಅಂದರೆ BOREWELL ಸ್ಲಾಟೆಡ್ ಪೈಪ್ ಬೇಕು ಅಂದರೂ ಹಾಕ್ಕೊಡ್ತೀವಿ. ಆಮೇಲೆ ನಮ್ಮದು MOTOR PUMP ಎಲ್ಲ ಕಡಿಮೆ ರೇಟಲ್ಲಿ ಬಿಟ್ಕೊಡ್ತೀವಿ, ನಾವೇ ಬಿಟ್ಕೊಡ್ತೀವಿ.
ನೀವೇ ಬಿಟ್ಕೊಡ್ತೀರಾ?
ಈಗ ನಮ್ಮ ಹತ್ರ ಮೋಟ್ರ್ ತಗೊಂಡ್ರೆ ಬೆಂಗಳೂರು ಸರೌಂಡಿಂಗ್ 100 ಕಿಲೋಮೀಟ್ರು, 100 ಕಿಲೋಮೀಟ್ರ್ ಎಲ್ಲಿದ್ರೂ ಕೂಡ ನಾವೇ MOTOR PUMP ತಂದು ಬಿಟ್ಕೊಡ್ತೀವಿ.
ಓಕೆ.
ತಗೊಂಡೋಗಿ ಬಿಟ್ಟು ಬರ್ತೀರಾ?
ಬಿಟ್ಟು ಬರ್ತೀವಿ. ಈಗ ಜಮೀನಲ್ಲಿ 1 ಇಂಚ್ ನೀರು ಬಂದಿದೆ, 1.5 ಇಂಚ್ ಬಂದಿದೆ, ರೈತರುಗಳಿಗೆ ಅದು ಕನೆಕ್ಟ್ ಮಾಡೋಕ್ಕೆ ಬರಲ್ಲ, ಇನ್ನೊಂದು ಬರಲ್ಲ, ಆ ಥರ ಇರುತ್ತಲ್ಲ.
ಹೌದು.
ಅಂಥ ಟೈಮಲ್ಲಿ ನಮ್ಮ ಗಾಡಿಯವರೇ ಇದ್ದಾರೆ, 4 ಗಾಡಿಯವರು ಇದ್ದಾರೆ, ಅವರೇ ತಗೊಂಡೋಗಿ ಬಿಟ್ಕೊಡ್ತಾರೆ.
ಸೊ ನೀವು MOTOR ಪಂಪ್ ಕೊಡೋದಲ್ದೇನೆ ನೀವು ಹೋಗಿ ನೀಟಾಗಿ ಫಿಟ್ಟಿಂಗ್ ಮಾಡ್ಕೊಟ್ಟು ಬರ್ತೀರಾ ರೈತರಿಗೆ, ಯಾವ ರೀತಿ ಆನ್ ಮಾಡಬೇಕು ಏನು ಎಲ್ಲ ನೀಟಾಗಿ ತೋರಿಸ್ಬಿಟ್ಟು ಬರ್ತೀರಾ.
ಹೌದು. ಹ್ಞೂ
ಯಾಕಂದ್ರೆ ಇದರಿಂದ MOTOR ಅವ್ರವ್ರಿಗೆ ಬಿಟ್ಕೊಂಡಾಗ ಸುಟ್ಕೊಳ್ತಾರೆ.
ಸರ್, ಅವ್ರು ಏನಾಗುತ್ತೆ ಗೊತ್ತಾ ಸರ್, ನಮ್ಮ ಹತ್ರ 500 ವೋಲ್ಟೇಜ್ ಬರುತ್ತೆ, 300 ಬರ್ತದೆ, 400 ಬರ್ತದೆ ಅಂತಾರೆ.
ಹಾಂ,
ಅವರು 3 ಫೇಸ್ ಲೆಕ್ಕಾಚಾರದಲ್ಲಿ ಹೇಳ್ತಾರೆ.
ಹೌದು
ಸಿಂಗಲ್ ಫೇಸಲ್ಲಿ ನಿರಂತರ ಜ್ಯೋತಿ ಬರುತ್ತೆ.
ಹೌದು.
ಅದರಲ್ಲಿ 3 HP 4 HP motor ಓಡಲ್ಲ.
ಹ್ಞೂ ಹ್ಞೂ
ಸಿಂಗಲ್ ಫೇಸಲ್ಲಿ 2 HPನೂ ಕೆಲವು ಸಲ ಓಡಲ್ಲ. ವೋಲ್ಟೇಜ್ 140, 130 ಈ ಥರ ಇರುತ್ತೆ.
ಹಾಂ,
ನಮ್ಮವ್ರು ಹೋಗಿ ಲೈನ್ ಚೇಂಜ್ ಮಾಡಿಸ್ಕೊಟ್ಟು 2 ಫೇಸಲ್ಲಿ ನೀರು ಚೆನ್ನಾಗಿ ಬರೋ ಥರ ಮೋಟ್ರುಗಳನ್ನ ಹಾಕ್ಕೊಡ್ತೀವಿ.
ಓಕೆ
ಕೆಲವು ಸಲ ಕಂಪ್ನಿ ಮೋಟ್ರುಗಳು 220ಕ್ಕಿಂತ ಕಡಿಮೆ ವೋಲ್ಟೇಜ್ ಇದ್ದರೆ ರನ್ ಆಗಲ್ಲ.
ಓಕೆ
ಆವಾಗ ನಾವು 160, 170ಕ್ಕೆಲ್ಲ ರನ್ ಆಗೋ ಥರ ಮೋಟ್ರುಗಳ್ನ ಕೊಡ್ತೀವಿ. ಲೋ ವೋಲ್ಟೇಜ್ ಇದ್ದರೂ ನಾವು ಕೊಡ್ತೀವಿ. ನೀವು ಯಾವ ಮೋಟ್ರ್ ಅಂತ ತಗೊಳ್ಳಿ, ಈಗ ಜಮೀನಿಗೆ ಈಗ ಒಂದೇ TCಗೆ 5 ಜನ ವೈರ್ ಹಾಕ್ಕೊಂಡಿರ್ತಾರೆ.
ಓಕೆ. ಹೌದೌದು.
ಈಗ ಊರು ಹತ್ತತ್ರ ಇರ್ತದೆ, ಎಲ್ಲರಿಗೂ TC ಕೊಡೋಕ್ಕಾಗಲ್ಲ. ಇವತ್ತಿನ ಲೆಕ್ಕದಲ್ಲಿ 2 ಲಕ್ಷ ಚಿಲ್ಲರೆ ಆಗುತ್ತೆ ಒಂದು TC ತಗೊಬೇಕು ಅಂದರೆ.
ಹೌದು ಹೌದು.
ಅಂಥದ್ರಲ್ಲಿ ಏನು ಮಾಡ್ತಾರೆ ಅಂದರೆ, ಎಲ್ಲೋ ಒಬ್ಬರು ಊರ ಕಡೆ ಗೌರ್ಮೆಂಟ್ನವ್ರು ಒಂದು TC ಇಟ್ಟಿರ್ತಾರೆ, 25 ಕಿಲೋ ವ್ಯಾಟ್ದು, 7.5 HP 10 HP 4 ಜನ ವೈರ್ ಹಾಕ್ಕೊಂಡಿರ್ತಾರೆ.
ಹ್ಞೂ.
ಹಂಗಾಗಿ ಕೆಲವು ಸಲ ವೋಲ್ಟೇಜು 250, 240 ಈ ಥರ ಬಂದರೂ ಕೂಡ ನಮ್ಮ ಹತ್ರ ಮೋಟ್ರುಗಳಿದೆ. ಆ ಥರ ಮೋಟ್ರುಗಳು ಕೂಡ ಕೊಡ್ತೀವಿ.
ಸೊ ಇದರಿಂದ ನೀವೇ ಹೋಗಿ ಸರ್ವಿಸ್ ಕೊಡೋದ್ರಿಂದ ಏನಾಗ್ತಂದ್ರೆ ನಿಮ್ಮ ಪ್ರಾಡಕ್ಟ್ನ ನೀಟಾಗಿ ನೀವು ಸೆಟ್ ಮಾಡೋದಕ್ಕೆ ಬರೋಕೆ ಒಂದು ಅವಕಾಶ ಸಿಗುತ್ತೆ ನಿಮ್ಗೂ.
ಖಂಡಿತ ಈಗ ಒಳ್ಳೇದಾಗಬೇಕು ಸರ್ ರೈತರಿಗೆ.
ಅದರಿಂದ ರೈತರಿಗೂ ಪದೇ ಪದೇ ಸಮಸ್ಯೆಗಳು ಬರೋದಿಲ್ಲ.
ಹೌದು
ಇಲ್ಲ ಲೋಕಲಾಗಿ ಯಾರನ್ನೇ ಕರ್ಕೊಂಬಂದು ಅವ್ರು ಹೆಂಗೆ ಏನೋ ಮಾಡಿಸ್ಬೋದು. ಬಟ್ ನಿಮ್ಮ ಮೋಟ್ರದಾಗ್ಬೋದು, ಪಂಪದಾಗ್ಬೋದು, ನಿಮ್ಗಿರೋ ನಾಲೆಡ್ಜು ಅವ್ರಿಗೆ ಇಲ್ಲದೆ ಇದ್ದಾಗ, ಸೊ ನೀವು ಬಿಟ್ಟಾಗ ಸೊ ಅದು ನೀಟಾಗಿ ರನ್ ಆಗೋ ಚಾನ್ಸ್ ಚೆನ್ನಾಗಿರುತ್ತೆ.
ಸರ್, ಆಲ್ಮೋಸ್ಟ್ ಮೆಕ್ಯಾನಿಕ್ಗಳಿಗೂ 90% ಗೊತ್ತಿರುತ್ತೆ, ಒಂದು 5 ರಿಂದ 10% ಗೊತ್ತಾಗೋದಿಲ್ಲ.
ಹಾಂ, ಓಕೆ.
ಯಾಕಂದರೆ ಅವರು ಕಾಮನಾಗಿ ಮೋಟ್ರ್ ಹಾಕ್ತಾರೆ, ಇಳಿಸ್ತಾರೆ.
ಹೌದು.
ಈಗ ಟೆಕ್ಸ್ಮೋ ಮೋಟ್ರ್ ಇದೆ, CRI motor ಇದೆ, ವಿ ಗಾರ್ಡ್ ಇದೆ, ಒಂದು ಸುಮಾರು ಏನಿಲ್ಲ ಅಂದರೆ ಒಂದು ನೂರ ಸಾವಿರಾರು ಕಂಪನಿಗಳು ಮೋಟ್ರುಗಳಿದೆ.
ಹ್ಞೂ ಹ್ಞೂ
ಕೆಲವು ಮೋಟ್ರುಗಳು ಒಂದೇ ಥರ ಕಾಮನ್ ಇರ್ತವೆ, ಕೆಲವು ಮೋಟ್ರುಗಳು ಚೇಂಜಸ್ ಇರುತ್ತೆ, ಅವಾಗ ಗೊತ್ತಾಗಲ್ಲ. ಆಮೇಲೆ ವೋಲ್ಟೇಜಿಂದ ಫ್ಲಕ್ಚುಯೇಷನ್ ಆಗುತ್ತೆ. ಈಗೆಲ್ಲೋ ಟ್ರಾನ್ಸ್ಫಾರಮ್ ಹತ್ರ ಗರಿ ಬೀಳುತ್ತೆ ಲೈನ್ ಮೇಲೆ, ಆವಾಗ ಟ್ರಾನ್ಸ್ಫಾರಮ್ ಸುಟ್ಟೋಗುತ್ತೆ. ಆ ಟೈಮಲ್ಲಿ ಮೋಟ್ರು ಕೂಡ ಸುಟ್ಟೋಗುತ್ತೆ. ಇವಾಗ ಮೋಟ್ರು ಕೂಡ ಆ ಥರ ಸುಟ್ಟೋಗ್ದಾರಂಗೆ ಕೆಪಾಸಿಟ್ರು ಬೇರೆ ನಮ್ಮ ಹತ್ರ ಇದೆ.
ಓಕೆ,
ನಾನು ನಿಮಗೆ ಬಾಕ್ಸಲ್ಲಿ ತೋರಿಸ್ತೀನಿ.
ಸರಿ ಸರ್, ಆಯಿತು.
ಆ ಕೆಪಾಸಿಟ್ರು ಕೂಡ ನಾವು ಹಾಕ್ತೀವಿ. ಈಗ ಎಲ್ಲಾದರೂ ಮಳೆಗಾಲ ಅಲ್ವಾ, ಮೋಟ್ರ್ ಓಡ್ತಾ ಇರ್ತದೆ, ಲೈನ್ ಮೇಲೆ ಮರ ಬೀಳ್ತು, ಆವಾಗ ಡೈರೆಕ್ಟಾಗಿ ಮೋಟ್ರ್ ಸುಟ್ಟೋಗುತ್ತೆ.
ಹೌದು. ಹಾಂ,
ಆ ಥರ ಸುಟ್ಟೋಗ್ದಂಗೆ ಕೂಡ ನಮ್ಮ ಹತ್ರ ಕೆಪಾಸಿಟಿ ಇಟ್ಟಿದ್ದೀವಿ. ಸ್ಟಾರ್ಟರ್ ಬಾಕ್ಸಲ್ಲಿ ಮತ್ತು ಪಕ್ಕದಲ್ಲಿ ಕೊಟ್ಟಿದ್ದೀವಿ, ನಾವು ಕೊಡ್ತೀವಿ ಸರ್. ಈಗ ನಮ್ಮಲ್ಲಿ ತುಂಬ ಅಡ್ವರ್ಟೈಸ್ ಇದೆ ಸರ್. ಏನಪ್ಪ ಅಂದರೆ, ನಾವು ಈಗ ನೀವು ಸಿಟಿ ಮಾರ್ಕೆಟಲ್ಲಿ ಹೋಗ್ತಾ ಇರೋದು ಮತ್ತು ಲೋಕಲಲ್ಲಿ ತೊಗೊಳೋದ್ರಿಂದ 10-20 ಸಾವಿರ ಅವ್ರು ಜಾಸ್ತಿ ತಗೊಳ್ತಾರೆ.
ಹೌದು,
ಒಬ್ಬ ರೈತ 10-20 ಸಾವಿರ ಸಂಪಾದನೆ ಮಾಡಬೇಕು ಅಂದರೆ ಸುಮಾರು 1 ರಿಂದ 3 ತಿಂಗಳು ಬೇಕು.
ಖಂಡಿತ.
ನಮ್ಮ ಹತ್ರ ತಗೊಂಡ್ರೆ ಆ ದುಡ್ಡು ಉಳಿಯುತ್ತೆ. ಅವ್ರಿಗೆ ಎಲ್ಲೋ ಬಡ್ಡಿಗೆ ತಂದು ಮೋಟ್ರು ತೊಗೊಂಡೋಗಿರ್ತಾರೆ, ಸಾಲ ತಗೊಂಬಂದು ಮೋಟ್ರು ತೊಗೊಂಡೋಗ್ತಾರೆ, ಅದೆಲ್ಲ ನಾವು ಸೇವ್ ಮಾಡ್ತೀವಿ ಸರ್.
ಅಂದರೆ ಇಲ್ಲಿ ತೊಗೊಂಡೋಗಿದ್ದಾದ್ಮೇಲೆ ಈ ರೇಟ್ ಹೊರಗಡೆ ವಿಚಾರಿಸಿ ಅವ್ರಿಗೆ ಗೊತ್ತಾಗುತ್ತೆ ಅಂತ ಹೇಳ್ತೀರಾ?
ಹೌದು, ಗೊತ್ತಾಗುತ್ತೆ ಸರ್.
ಎಲ್ಲಾದ್ರೂ ವಿಚಾರಿಸ್ಕೊಳ್ಳಿ,
ಒಂದು ಮೋಟ್ರ್ ಪಂಪಲ್ಲಿ 5,000 ರಿಂದ 10,000 ಕಮ್ಮಿ ಇರುತ್ತೆ ನಮ್ಮ ಹತ್ರ.
ಕಡಿಮೆ ಇರುತ್ತೆ ನಿಮಗೆ ರೇಟ್.
ಪೈಪಲ್ಲಿ ಒಂದು 100 ರೂಪಾಯಿ ಕಮ್ಮಿ ಇರುತ್ತೆ.
ಹಾಂ,
ಒರಿಜಿನಲ್ ಕೇಬಲ್ ನಾವು ಡಿಸ್ಕಷನ್ ಮಾಡಿಕೊಡ್ತೀವಿ.
ಹೌದು.
ವೋಲ್ಟೇಜ್ ಮೇಲೆ ಡಿಪೆಂಡ್ ಮಾಡಿ ಒಂದು ಕೇಬಲ್ಗಳು ಕೊಡ್ತೀವಿ.
Okay
ಆಮೇಲೆ ಲೋಕಲ್ ಕೇಬಲೆಲ್ಲ ಹಾಕಲ್ಲ, company ಕೇಬಲ್ಲೇ ಕಮ್ಮಿ ರೇಟಲ್ಲಿ ಕೊಡ್ತೀವಿ.
okay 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 okay
ಕಮ್ಮಿ ರೇಟಲ್ಲಿ ನಾವು ಕೊಡ್ತೀವಿ, ಚೆನ್ನಾಗಿದೆ ತಗೊಳ್ಳಿ. ಆಮೇಲೆ ಕೇಬಲ್ಗೂ ಕೂಡ ಗ್ಯಾರಂಟಿ ಕೊಡ್ತೀವಿ.
okay.
ನೀವೇನಾದರೂ ನೀರೊಳಗಡೆ ಏನಾದರೂ ಬಸ್ಟ್ ಆಯಿತು, ಊದ್ಕೊಳ್ತು, ನೀರು ಕುಡೀತು, ಆ ಥರ ಇದ್ರೂ ನಾವು ರಿಪ್ಲೇಸ್ಮೆಂಟ್ ಗ್ಯಾರಂಟಿ.
ಹ್ಞೂ ಹ್ಞೂ. ಸೊ ನಿಮಗೆಲ್ಲ ಅವಾರ್ಡ್ ಎಲ್ಲ ಬಂದಿರಂಗಿದೆ, ಏನು ಸರ್ ಅವಾರ್ಡ್ ಅದು?
<laughs> ಇದು CRI pump sir.
ಹಾಂ ಹಾಂ.
ನಾವು CRI pumper distributor.
Okay,
ಹಂಗಾಗಿ ಅತಿ ಹೆಚ್ಚು ಸೇಲ್ ಮಾಡಿದ್ದೀನಿ ಅಂತ ಹೇಳಿ ಕೊಟ್ಟಿದ್ದಾರೆ.
ಸೂಪರ್.
ಈಗ ಒಂದು ವರ್ಷದಲ್ಲೇ ಜಾಸ್ತಿ ಸೇಲ್ ಮಾಡಿದ್ದೀರಾ, ಜಾಸ್ತಿ ಬಿಸ್ನೆಸ್ ಮಾಡಿದ್ದೀರಾ ಅಂತ ಹೇಳಿ ನಮಗೆ ಅವಾರ್ಡ್ ಕೊಟ್ಟಿದ್ದಾರೆ 2023-24ರಲ್ಲಿ.
ಹಾಂ ಹಾಂ. ಹೋದ ವರ್ಷ.
ಹಾಂ ನೋಡಿ ಇದೆ, ಬಟ್ ಈ ಸರ್ಟಿಫಿಕೇಟು ಕೂಡ ಇದೆ ನೋಡಿ.
ಹಾಂ, CRI ಪಂಪ್ಗಳಿಂದ ಕೊಟ್ಟಿರೋದು.
ಹೌದೌದು, CRI pump ನಾವು ಡೀಲರು.
ಓಕೆ ಓಕೆ.
ಹಾಂ, ಹಂಗಾಗಿ ನಾವು ಕೊಟ್ಟಿದ್ದಾರೆ ತೊಗೊಂಡಿದ್ದೀವಿ. ಆಮೇಲೆ ಈ ಸುಮಾರು ಈ ಅವಾರ್ಡ್ ಇದೆ ನಮ್ಮ ಹತ್ರ, ನಾವೆಲ್ಲಿ ಇಟ್ಕೊಳ್ಳೋಣ?
ಅದೇ ಅದೇ.
ನಮ್ಮ ಇಲ್ಲಿ ಬಿಸ್ನೆಸ್ ಮಾಡ್ತೀವಿ, ಬಿಸ್ನೆಸ್ ಮಾಡಬೇಕು, ರೈತರಿಗೆ ಒಳ್ಳೇದು ಮಾಡ್ತಾಯಿದ್ದೀವಿ, ಒಳ್ಳೇದು ಮಾಡಬೇಕು.
ಸೊ ನಿಮ್ಗೆ ಎಲ್ಲ ಕಡೆ ಕಂಪೇರ್ ಮಾಡಿದ್ರೆ ಕಡಿಮೆ ರೇಟ್ ಇರೋದ್ರಿಂದ ರೈತರೆಲ್ಲ ಇಲ್ಲೇ ಜಾಸ್ತಿ ಬರ್ತಾರೆ.
ಜಾಸ್ತಿ ಬರ್ತಾರೆ ಸರ್, ಸುಮಾರು ದೂರದಿಂದ ಬರ್ತಾರೆ. 50 ಕಿಲೋಮೀಟ್ರಿಂದ 500 ಕಿಲೋಮೀಟ್ರು, 1000 ಕಿಲೋಮೀಟ್ರಿಂದನೂ ಫೋನ್ ಮಾಡ್ತಾರೆ. ಬಸ್ಗೆ ಹಾಕಿ ಸರ್, ಟ್ರೈನ್ಗೆ ಹಾಕಿ ಅಂತ ಹೇಳ್ತಾರೆ.
ಹಾಂ,
ನಾವು ಟ್ರಾನ್ಸ್ಪೋರ್ಟ್ ಪ್ರಾಬ್ಲಮ್ ಇರ್ತದೆ ಕೆಲವು ಸಲ.
ಓಕೆ
ನಾವು ಇಲ್ಲಿಂದ ಹಾಕ್ತೀವಿ, ಇನ್ ಟೈಮ್ ತಲುಪಲ್ಲ, ಅವಾಗ ಅವ್ರಿಗೆ ಬೇಜಾರಾಗುತ್ತೆ, ದುಡ್ಡು ಹಾಕಿರ್ತಾರೆ, ಅವ್ರಿಗೆ ರೆಸ್ಪಾನ್ಸ್ ಮಾಡೋಕ್ಕಾಗಲ್ಲ.
ಓಕೆ ಓಕೆ.
ಅದಕ್ಕೆ ಅವ್ರ ಕಡೆ ಯಾರೋ ರಿಲೇಷನ್ ಇದ್ದರೆ ಇಲ್ಲೇ ನಿಯರ್ VRL ಇದೆ, ಹಾಕ್ಕೊಂಡು ಹೋಗ್ಬೋದು. VRL ಇವತ್ತು ಎಲ್ಲ ಊರಿಗೂ ಇದೆ, ಹಂಗಾಗಿ ಹಾಕ್ಕೊಂಡು ಹೋಗ್ಬೋದು.
ಓಕೆ,
ಒಟ್ನಲ್ಲಿ ಅವ್ರು ಬಂದು ಮೋಟ್ರ್ ನೋಡಬೇಕು, ಅವ್ರಿಗೆ ಇಷ್ಟ ಆಗಬೇಕು.
ನೋಡ್ಬಿಟ್ಟು ಆಮೇಲೆ ನೀರು ಹೆಂಗೆ ಸಿಕ್ಕಿದೆ, ಎಷ್ಟು ಅಡಿಯಲ್ಲಿ ಸಿಕ್ಕಿದೆ, ಅದೆಲ್ಲ ಡೀಟೇಲ್ ಬೇಕು.
ಹಾಂ, ಅದೆಲ್ಲ ಡೀಟೇಲ್ ಕೇಳ್ಕೊಳ್ತೀವಿ. ನೀರು ಯಾಕಂದರೆ ಕೆಪಾಸಿಟಿ ಮೋಟ್ರ್ ಕೊಡಬೇಕಲ್ಲ, ಅದಕ್ಕಾಗಿ.
ಹೌದು. ಸೊ ನಿಮ್ಮ ಶಾಪಲ್ಲಿ ಏನೇನಿದೆ ಸ್ವಲ್ಪ ಹೇಳ್ತೀರಾ? ಮಿಷಿನ್ ಇದು ಏನೋ MOTOR ಬಗ್ಗೆ ಆಗ್ಬೋದು, ಬೇರೆ ಎಲ್ಲ.
ಹ್ಞೂ ಸರ್, ನಮ್ಮ ಹತ್ರ ನೀವು ಹೇಳಬೇಕು ಅಂದರೆ ಎಲ್ಲ ಥರ ಐಟಮ್ ಸಿಗುತ್ತೆ. ಒಬ್ಬ ರೈತ ಬಂದರೆ ಹೊರಗಡೆ ಏನೂ ತೊಗೊಳಂಗಿಲ್ಲ, A to Z.
ಹಾಂ, A to Z.
ನೋಡಿ ಸರ್, ಒಂದು ಮೇನ್ ಬೇಕಾಗಿರೋದು ಮೋಟ್ರ್ ಪಂಪು, ಅದಕ್ಕೆ ಸ್ಟಾರ್ಟ್ರು ವಿತ್ ಆಟೋ ಅದು ಕೊಡ್ತೀವಿ.
ಹೌದು.
ಕೇಬಲ್ ಬೇಕು, ಪೈಪ್ಸ್ ಬೇಕು, ಮತ್ತು ಸಣ್ಣ ಪುಟ್ಟ ಫಿಟ್ಟಿಂಗ್ಸ್ ಬೇಕು.
ಓಕೆ
ನೀರು ಆಚೆ ಬಂದರೆ ಅವ್ರು ನಮ್ಮ ಹತ್ರ ತೊಗೊಂಡೋಗಿ ಬಟನ್ ಅದ್ಮಿದ್ರೆ ನೀರು ಆಚೆ ಬೀಳ್ತಾ ಇರುತ್ತೆ. ಅಲ್ಲಿವರೆಗೂ ನಮ್ಮ ಹತ್ರನೇ ಸಿಗುತ್ತೆ. ಒಂದು ವಸ್ತುನ ಬೇರೆ ಕಡೆ ಎಲ್ಲಿಂದನೂ ತೊಗೊಳಂಗಿಲ್ಲ. ಬನ್ನಿ, ಬೇಕಾದರೆ ನಾನು ನಿಮಗೆಲ್ಲನೂ ಇಂಟ್ರೊಡ್ಯೂಸ್ ಮಾಡ್ತೀನಿ, ತೋರಿಸ್ತೀನಿ, ಬನ್ನಿ.
Okay sir.
Okay
sir, ಏನಿಲ್ಲ ಬಾಕ್ಸ್ ಒಳಗೆಲ್ಲ ಇದೆಲ್ಲ ಏನಿದೆಲ್ಲ?
ಸರ್, ನೋಡಿ, ಸ್ಟಾರ್ಟಿಂಗ್ ಬಂದಿದ್ದು ಸ್ಟೀಲ್ ಪಂಪು ಅಂತ.
ಹಾಂ, ಓಕೆ.
ಇದು ಬೋರ್ವೆಲ್ಗೆ ಹೆವಿ ಪಂಪು ನೋಡಿ, ತೋರಿಸಿ.
ಹಾಂ
ಇದು ನೋಡಿ, ಇದು ಬಾಕ್ಸ್ ಚೇಂಜ್ ಇದೆ, CRI pump ಅಂತ ಹೇಳಿ.
ಹಾಂ ಹಾಂ. ಹೌದು ಹೌದು.
ಇದು ಸ್ಟೀಲ್ ಪಂಪು. ಇದೆಲ್ಲ ನೊರೈಲ್, ಮಾಮೂಲಿ ಬರೋದೆಲ್ಲ ನೊರೈಲ್ ಪಂಪ್ಸು.
ಹಾಂ,
ಇದು ಸ್ಟೀಲ್ ಪಂಪ್ಸ್, ಇದು ಹೆವಿ ಪಂಪ್ ಇರುತ್ತೆ. ಇಲ್ಲಿ ನೋಡಿ, ಈ ಥರ ಇರುತ್ತೆ.
ಈ ಥರ ಇರ್ತದೆ.
BOREWELL ಒಳಗಡೆ ಹೊರಗಡೆ ಎರಡೂ ಕೂಡ ಸ್ಟೀಲ್ ಇರುತ್ತೆ.
ಎರಡು ಸ್ಟೀಲು.
ಎರಡು ಸ್ಟೀಲ್ ನೋಡಿ, ಇದು ಇಂಪಿಲ್ಲರ್, ಇದು ಒಳಗಡೆನೂ ಕೂಡ ಸ್ಟೀಲ್ ಇರುತ್ತೆ.
ಹೌದು.
ಲೈಫ್ ಜಾಸ್ತಿ ಪಂಪ್ ಇದು
ಎಲ್ಲಿ ಎಷ್ಟು ಅಡಿಗೆ ಬಿಡೋಕ್ಕೆ ಜಾಸ್ತಿ ಸರ್?
ಸರ್. ಇದು ನಿಮಗೆ 100 ಅಡಿಯಿಂದ 2500 ಅಡಿವರೆಗೂ ಮೋಟ್ರು.
ಹಾಂ, 2500 ಅಡಿ.
ಹೌದು, 2500 ಅಡಿವರೆಗೂ ಬುಡೋ ಥರ ನಮ್ಮ ಹತ್ರ ಮೋಟ್ರುಗಳಿದೆ.
ಹಾಂ ಹಾಂ ಹಾಂ
ನೀವು ಮನೆಗಾಗ್ಬೋದು, ಕಮರ್ಷಿಯಲ್ಗಾಗ್ಬೋದು, ಜಮೀನ್ಗಾಗ್ಬೋದು, ಯಾವುದಕ್ಕಾದರೂ ಆಗ್ಬೋದು.
ಹಾಂ
ನೋಡಿ ಇದೆಲ್ಲ ನೋಡಿ, ಇದು ಇಲ್ಲಿ ಮಡಗಿದೀವಲ್ಲ, ಇದು 1600 ಅಡಿಗೆ ವರ್ಕ್ ಆಗುತ್ತೆ.
ಹಾಂ, 1600 ಅಡಿಗೆ.
1600 ಅಡಿಗೆ ಕಂಟಿನ್ಯೂ 1.5 ಇಂಚು, 1.25 ಇಂಚು ಈ ಥರ ಡೆಲಿವರಿ ಪಂಪ್ಸ್ಗಳು ಬರ್ತದೆ.
ಹಾಂ,
ನೋಡಿ ಇದೆಲ್ಲ ಇದೆಯಲ್ಲ, ಇದೆಲ್ಲ ಅಗ್ರಿಕಲ್ಚರ್ ಪಂಪ್ಸ್ಗಳು.
ಓಕೆ. ಹಾಂ ಹಾಂ, ಹೌದು.
ನೋಡಿ ಹಂಗೆ ತೋರಿಸ್ತೀನಿ, ಹಂಗೆ ಬನ್ನಿ. ಇದೆಲ್ಲ ನೋಡಿ ಬಾಕ್ಸ್ಗಳು, ಇದೆಲ್ಲ 10 HP, 12 HP with starter box ಒಳಗಡೆ ಇರುತ್ತೆ ನೋಡಿ.
ಹಾಂ ಹಾಂ ಹಾಂ. ಸೊ ಸ್ಟಾರ್ಟರ್ ಫಿಟ್ ಮಾಡಿಬಿಟ್ಟಿದ್ದೀರಾ?
ಹಾಂ ಹಾಂ, ನಮ್ಮ ಹತ್ರ ಬೌಟ್ರ್ ಬಾಕ್ಸ್ ತೊಗೊಂಡ್ರೆ ಇದೆಲ್ಲ ಟೋಟಲ್ ಸೆಟ್ ಕೊಡ್ತೀವಿ.
ಫೀಸು ಗೀಸೆಲ್ಲ? ಹಾಂ
ನಾನು ಹೇಳಿದ್ನಲ್ಲ, ಇದು ಕಂಡೆನ್ಸರ್ ಬಾಕ್ಸ್.
ಹಾಂ ಹಾಂ.
ಇದು ಯಾವುದಾದ್ರೂ ಎಮರ್ಜೆನ್ಸಿ ಮೋಟ್ರ್ ಸುಟ್ಟೋಗೋ ಥರ ಇದ್ದರೆ ಅದನ್ನು ತಡೆಯುತ್ತೆ.
ಹೆಂಗೆ ಸರ್ ಅದು ಯಾವ ಯಾವ ರೀತಿಗೆ ವರ್ಕ್ ಆಗುತ್ತೆ ಸ್ವಲ್ಪ ಹೇಳ್ತೀರಾ ಅದು?
ಅದು ಕಂಡೆನ್ಸರ್ ಅಂತ ಅದು ಯಾರು ಕೂಡ ಇಡೋದಿಲ್ಲ, ನಾವು ಹಾಕ್ತೀವಿ ಅದಕ್ಕೆ.
ಓಕೆ.
ಆಮೇಲೆ ನೆಕ್ಸ್ಟ್ ಬಂದರೆ ನೋಡಿ, ಇದೆಲ್ಲ ಮೈನ್ಸ್ ವೈರು.
ಹಾಂ
ಇದೆಲ್ಲ ಓವರ್ ಹೆಡ್ ಅಂದರೆ ಕರೆಂಟಿಂದ ನಮ್ಮ ಬೋರ್ವೆಲ್ಲಿಂದ ಕಂಬಕ್ಕೂ ದೂರ ಇರುತ್ತೆ ಲೈನಿಗೆ.
ಹಾಂ, ಲೈನ್ಗೆ. ಹಾಂ,
ಆವಾಗ ನಾವು ಈ ವೈರಲ್ಲಿ ಎಳ್ಕೊಬಂದು ಮೋಟ್ರಿಗೆ ಕನೆಕ್ಷನ್ ಕೊಡೋದು.
ಕನೆಕ್ಷನ್ ಕೊಡೋದು.
ನೆಕ್ಸ್ಟ್ ಈ ಕಡೆ ಬನ್ನಿ ಸರ್. ನೋಡಿ ಸರ್, ಇದೆಲ್ಲ BOREWELL ಸಂಪೊಳಗಡೆ ಬಿಡೋ ಮೋಟ್ರುಗಳು.
BOREWELL ಸಂಪೊಳಗೆ ಬಿಡೋದು.
ಹೌದು, ಸಂಪೊಳಗಡೆ.
ಸೊ ಇಲ್ಲಿ ಬೆಂಗಳೂರಲ್ಲಿ ಜಾಸ್ತಿ ಯೂಸ್ ಆಗುತ್ತೆ ಇದು.
ಬೆಂಗಳೂರು ಜಾಸ್ತಿ ಮನೆಗೆ
ಹಾಂ, ಬೆಂಗಳೂರಲ್ಲಿ ಯಾರು ಬೇಕು ಮನೆಗೆ ಸಂಪಿಗೆ ಅಂದರೆ ಕಾಂಟ್ಯಾಕ್ಟ್ ಮಾಡ್ಬೋದು.
ಕಾಂಟ್ಯಾಕ್ಟ್ ಮಾಡ್ಬೋದು.
ಹಾಂ
ಸಂಪೊಳಗಡೆ ಬಿಡೋದು ½ HP, 1 HP, 1.5.
ಹಾಂ ಹಾಂ.
ಇದೆಲ್ಲ ನೋಡಿ, ಇದಕ್ಕಾಗಷ್ಟು ಪ್ಯಾನಲ್ಲು ನೋಡಿ ಸರ್.
ಸರ್ ಏನು ರೇಟ್ ಇದೆ ಸರ್ ಇದೆಲ್ಲ?
ಇದೆಲ್ಲ 5,000 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ ಸರ್. ನೋಡಿ ಇದೆಲ್ಲ ಸರ್ ನಮ್ಮಲ್ಲಿ ಟ್ರಾನ್ಸ್ಪರೆಂಟ್.
ಬರೀ 5,000 ರೂಪಾಯಿ. ಓಕೆ.
ಕಸ್ಟಮರ್ ಬಂದರೆ ನಾವು ಲಾಭ ಇಟ್ಕೊಂಡು ಮಾಡೋದು ಇನ್ನೊಂದು ಮಾಡೋದೇನಿಲ್ಲ.
ಹಾಂ, ಓಕೆ ಓಕೆ.
ನೋಡಿ ಇಲ್ಲಿ ರೇಟ್ ನೋಡಿ, ಈ ಪಂಪು 5,000 ರೂಪಾಯಿ, ಈ ಪಂಪು 5.5.
ಹಾಂ, ಓಕೆ.
ನೋಡಿ ಇದು 6,000. ನೆಕ್ಸ್ಟ್ ನೋಡಿ ಇಲ್ಲಿ 8,800, 10,800, 8,600, 7,200, 5,800, 6,800.
8,800. ಹಾಂ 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 ಹಾಂ,
ಹಿಂಗೆ ಕಂಪನಿಗಳದ್ದು ರೇಟ್ ಅಲ್ಲೇ ಹಾಕ್ಬಿಡ್ತೀವಿ ನಾವು ಡೈರೆಕ್ಟ್.
ಡೈರೆಕ್ಟ್ ಹಾಕಿರ್ತಾರೆ.
ಅವ್ರು ಬಂದು ನೋಡಬೇಕು, ಅವ್ರು ಯಾವ ಕಂಪನಿ ಇಷ್ಟ ಆಗುತ್ತೋ ಆ ಕಂಪನಿ ಮೋಟ್ರನ್ನ ತೊಗೊಬೋದು. ಪ್ಲಸ್ ರೇಟು ಕೂಡ ಅಲ್ಲೇ ಇರುತ್ತೆ.
ಓಕೆ.
ಬರ್ತಾ ಇಲ್ಲಿ ಬಂತ ನೋಡಿ, ಇದೆಲ್ಲ ಮೊಬೈಲಲ್ಲಿ ಆನ್ ಅಂಡ್ ಆಫ್ ಮಾಡೋದು
ಮೊಬೈಲ್ ಹೆಂಗೆ ಸರ್ ಅದು ಹೆಂಗೆ ವರ್ಕ್ ಆಗುತ್ತೆ ಅದು?
ಇದು ಸರ್. ಈಗ ನೀವು ಇದಕ್ಕೊಂದು ಒಳಗಡೆ ಸಿಮ್ ಹಾಕ್ತೀವಿ.
ಓಕೆ
ಒಳಗಡೆ ಸಿಮ್ ಹಾಕಿದ ತಕ್ಷಣ ನಾವು ಕಾಲ್ ಮಾಡೋದು ಒಂದು ಆ್ಯಪ್ ಬರುತ್ತೆ.
ಓಕೆ.
ಆ್ಯಪ್ ಒಳಗಡೆ ಆನ್ ಆ್ಯಂಡ್ ಆಫ್ ನಾವು ಫೋನಲ್ಲೇ ಮಾಡ್ಕೊಬೋದು,
ಸೊ ಆ್ಯಪ ಫೋನಲ್ಲಿ ಇನ್ಸ್ಟಾಲ್ ಮಾಡ್ಕೋಬೇಕು.
ಇನ್ಸ್ಟಾಲ್ ಮಾಡ್ಕೊಂಡು ಹಾಕ್ಬೋದು. ಆಮೇಲೆ ಕಾಲ್ ಬರುತ್ತೆ, ನಾವು ಇಲ್ಲಿಂದ ಆ ಸಿಮ್ಗೆ ಕಾಲ್ ಮಾಡಿದ್ರೆ ಆನ್ ಆಗುತ್ತೆ, ಕಾಲ್ ಇನ್ನೊಂದು ಸಲ ಮಾಡಿದ್ರೆ ಆಫ್ ಆಗುತ್ತೆ.
ಹಾಂ, ಹೌದು,
ಅದು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಫುಲ್ ಡೀಟೇಲ್ಸ್ ಕೊಡ್ತೀನಿ ನಾನು ನಿಮಗೆ.
ಖಂಡಿತ.
ಇದ್ರ ಥರ ಮೋಟ್ರು ಬಿಟ್ಟು ಡೈರೆಕ್ಟ್ ಆನ್ ಆ್ಯಂಡ್ ಆಫ್ ಮಾಡಿ ಒಂದು ಫುಲ್ ವೀಡಿಯೋ ಮಾಡಿ ತೋರಿಸ್ತೀನಿ.
ಹಾಂ, ಖಂಡಿತ.
ಬನ್ನಿ ಮುಂದೆ ಹಿಂಗೇನೆ ನೋಡಿ ಸರ್. ಇದೆಲ್ಲ 7.5 HP, 10 HP KRUSHI ಹೊಂಡಕ್ಕೆ ಹಾಕೋ ಮೋಟ್ರುಗಳು, ದೊಡ್ಡ ಮೋಟ್ರುಗಳು ಇವೆಲ್ಲ.
ಹಾಂ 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 ಹಾಂ, KRUSHI ಹೊಂಡಕ್ಕೆ.
KRUSHI ಹೊಂಡಕ್ಕೆ ನಾನು ನಿಮಗೆ ವೀಡಿಯೋದಲ್ಲಿ ಮೊದಲೇ ಹೇಳಿದ್ದೀನಿ.
ಹಾಂ, ಹೌದು.
ಇವೆಲ್ಲ ಸ್ಟಾರ್ಟರ್ ಬಾಕ್ಸ್ಗಳು. ನೆಕ್ಸ್ಟು ಇದೆಲ್ಲ ಬರ್ತಾ ನೋಡಿ, ಇದು ಪ್ಯಾನಲ್ ಬೋರ್ಡ್ಸ್, BTCO ಇದೆಲ್ಲ ತುಮಕೂರು ಕಡೆ ರೂರಲ್ಲಿ ಸಿಕ್ಕಾಪಟ್ಟೆ ಫೇಮಸ್ಸು.
ಹಾಂ, ಹೌದು, ತುಮಕೂರು ಕಡೆ.
ಹೌದೌದು, ಸಿಂಗಲ್ ಫೇಸಲ್ಲಿ ಜ್ಯೂಸಲ್ಲಿ ಓಡೋ ಥರ ಬಾಕ್ಸ್ಗಳಿದೆಲ್ಲ, ಹಾಗಾಗಿ ಜಾಸ್ತಿ ಫೇಮಸ್.
ಹಾಂ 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 ಓಕೆ.
ನೋಡಿ ನಮ್ಮ ಕೆಳಗೆ ಬನ್ನಿ ಹಂಗೆ ಇಲ್ಲಿ ನೋಡಿ, ಈ ಮೋಟ್ರುಗಳೆಲ್ಲ ನಮ್ಮ ಹತ್ರ ಕೆಲವ್ರು ಏನು ಹೇಳ್ತಾರೆ, ಸರ್ ನಂದು ಮೋಟ್ರ್ ಹೊರ್ಟೋಗಿದೆ, ಬರೀ ಪಂಪ್ ಬೇಕು ಸರ್ ಅಂತ.
ಹೌದು.
ಆವಾಗ ಈ ಪಂಪ್ಗಳು ಕೊಡ್ತೀವಿ.
ಹಾಂ ಹಾಂ
ಇವು ಮೋಟ್ರುಗಳು ಪಂಪ್ಗಳು ಬರೀ single single,
ಹಾಂ. So motor separate, pump separate ಇದೆ.
so pump separate ಇದೆ.
ಹಾಂ
ಈಗ ಓಡ್ತಾ ಇರುತ್ತೆ ಕೆಲವ್ರಿಗೆ, ಸಿಲ್ಟು ಮಣ್ಣು ಬಂದು ಪಂಪ್ ಹೋಗ್ಬಿಡುತ್ತೆ, ಅವಾಗ ನಾವು ಸಪ್ರೇಟ್ ಪಂಪ್ ಕೊಡ್ತೀವಿ.
ಹಾಂ. ಹೌದು ಹೌದು
ಆಮೇಲೆ ಮೋಟ್ರು ಸುಟ್ಟೋಗುತ್ತೆ, ಪಂಪ್ ಚೆನ್ನಾಗಿರುತ್ತೆ, ಅವಾಗ ಖಾಲಿ ಮೋಟ್ರುಗಳು ಕೊಡ್ತೀವಿ.
ಹೌದು.
ಅವ್ರು ಯಾವ ಥರ ಬೇಕಾದರೂ ತೊಗೊಬೋದು ಸರ್.
ಓಕೆ.
ನಮ್ಮದ್ರ ಎಲ್ಲ ಕಂಪ್ನಿ ಸಿಗುತ್ತೆ. ಮೇಯ್ನ್ ನಾವು CRI dispatch ಮಾಡ್ತೀವಿ, ಡಿಸ್ಟ್ರಿಬ್ಯೂಟ್ರ್ ನಾವು.
ಓಕೆ.
ಅದ್ರ ಜೊತೆಗೆ CRI, V guard ನೋಡಿ, ಮಸ್ಕಾಟು, ಶಾರ್ಪ್ದು ಎಲ್ಲನೂ ಕೊಡ್ತೀವಿ.
ಹಾಂ. ಮಸ್ಕ.
ಆಮೇಲೆ ಅದೇ ಕಂಪನಿಗಳದ್ದು ಪ್ಯಾನಲ್ ಬೋರ್ಡ್ಸ್ಗಳೆಲ್ಲ ಸಿಗುತ್ತೆ.
ಹಾಂ ಹಾಂ.
ನೋಡಿ, ಇದೆಲ್ಲ ರೈತರಿಗೆ ಮೇಯ್ನ್ ಜಾಸ್ತಿ ಯೂಸ್ ಆಗತ್ತದ್ದು.
ಹೌದು. ಹಾಂ
3 HPಯಿಂದ 25 HPವರೆಗೂ ನಮ್ಮ ಹತ್ರ ಇದೆ.
ಹಾಂ. 3 HPಯಿಂದ 25.
ಹೌದು, ರೈತರಿಗೆ 3 HP, 3 HPಯಿಂದ 25 HPವರೆಗೂ, ಅರ್ಧ ಇಂಚು ನೀರು ಬಂದಿಂದ 10 ಇಂಚು ನೀರು ಬರೋವರೆಗೂ ಭೂಮಿಯಿಂದ ನೀರು ತೆಗೆಯೋ ಥರ ನಮ್ಮ ಹತ್ರ ಮೋಟ್ರುಗಳಿದೆ.
ಹಾಂ ಹಾಂ ಹಾಂ. ಸೊ ಈಗ ಅರ್ಧ ಇಂಚು ನೀರು ಬರುತ್ತೆ ಅಂದ್ರೆ ಅವ್ರ ಮನೆಗೆ ಕೊಡ್ತೀರಾ?
ಅದಕ್ಕೂ ಮೋಟ್ರ್ ಕೊಡ್ತೀನಿ ನಾನು. ನೀವು ಜಮೀನಿಗೆ ಹಾಕಿ ಅದನ್ನು ಸ್ಟೋರ್ ಮಾಡಿ ಅದರಿಂದ ತಗೊಳ್ಳೋದು ಹೇಗೆ, ಆ ಥರ ಕೊಡ್ತೀನಿ.
ಹಾಂ ಹಾಂ ಹಾಂ. ಓಕೆ.
ಆಮೇಲೆ ನೀರು 10 ಇಂಚು ಬಂದಿದೆ, ನಾವು ತೆಗಿಬೇಕು, ಹೆವಿ ಬೇಕು, ಅದು ನಮ್ಮ ಹತ್ರ ಇದೆ.
ಹಾಂ, 10 ಇಂಚಿಗೂ ಕೊಡ್ತೀರಾ?
10 ಇಂಚ್ ನೀರು ಬಂದರೂ ಕೂಡ ಆಚೆ ತೆಗಿಯೋದು ಅರೌಂಡ್ ಒಂದು 6ರಿಂದ 8 ಇಂಚ್ ನೀರು ಆಚೆ ತೆಗಿಬೋದು.
ಓ ಸೂಪರ್.
HP ಜಾಸ್ತಿ ಮಾಡಿ ಸೈಜ್ ಜಾಸ್ತಿ ಕೊಡ್ತೀವಿ, 2.5 ಇಂಚು 3 ಇಂಚು ಆ ಥರ ಕೂಡ ನಮ್ಮ ಹತ್ರ ಇದೆ, ಕೊಡ್ತೀವಿ.
ಓಕೆ. ಓಕೆ.
ಬನ್ನಿ ನೋಡಿ, ಇದೆಲ್ಲ ನೋಡಿ ಕಂಪನಿಗಳಿದೆಲ್ಲ.
ಹಾಂ ಹಾಂ. ಸೊ ಇವೆಲ್ಲ ಯಾವ ಕಂಪ್ನಿ ಸರ್ ಇದು?
ಸರ್ ಇದು ಮಸ್ಕಾಟ್ ಕಂಪ್ನಿ ಅಂತ.
ಮಸ್ಕಾಟ್,
ಓಕೆ, ಇದು ಬಂದು ವಿ ಗಾರ್ಡು. ಇಲ್ಲಿ ನೋಡಿ, ಹಾಂ, ಆ ಕಡೆ ನೋಡಿ ಅಟ್ಲಾಂಟ ಹಳೆ ಕಂಪ್ನಿ, ಬೆಂಗಳೂರು ಮ್ಯಾನುಫ್ಯಾಕ್ಚರಿಂಗು.
ವಿ ಗಾರ್ಡ್. ಹಾಂ. ಅಟ್ಲಾಂಟಾ.
ಹೌದು, ಬನ್ನಿ ಹಿಂಗೆ ಮುಂದೆ ಬನ್ನಿ.
ಹಾಂ ಹಾಂ.
ನೋಡಿ, ಇದು ಆಶೀರ್ವಾದ್ ಮೋಟ್ರು ಅಂತ.
ಆಶೀರ್ವಾದ.
ಹೌದು, ನೋಡಿ ಆ ಕಡೆ ವಿ ಗಾರ್ಡು, ಟೆಕ್ಸ್ಮೋ ಅದೆಲ್ಲ ನೋಡಿದ್ರಲ್ಲ.
ಹಾಂ, ಹೌದು.
ಹಂಗಾಗಿ ನೋಡಿ ಇದೆಲ್ಲ ಬಂದು ಮನೆಗೆ ಹಾಕೋ ಮೋಟ್ರುಗಳು, ಸೆಲ್ಫ್ ಪ್ರೈಮಿಂಗ್.
ಹಾಂ ಹಾಂ.
ಇಡೀ ಇಲ್ಲಿ ನೋಡಿ, ಇದು ಟ್ಯಾಂಕಿನ ಮೇಲ್ಗಡೆ ಇಡೋ ಮೋಟ್ರುಗಳು ಇವೆಲ್ಲ.
ಮೋಟ್ರು ಮೇಲುಗಡೆ ಹಾಕೋದು, ಮಾಮೂಲಿ ಇದು ಫುಟ್ಬಾಲ್ ಬರ್ತಲ್ಲ, ಅದು ನೀರಲ್ಲಿ ಬಿಡೋದು.
ಹೌದು ಸರ್, ಫುಟ್ಬಾಲ್ ಥರ ಇದನ್ನು ಒಳಗಡೆ ಹಾಕ್ಬಿಟ್ಟು ಸಿಂಪಲ್, ಏನೋ ಒಂದು ಮನೆ ಎರಡು ಮನೆ ಇತ್ತು, ಶೀಟ್ ಮನೆ ಇತ್ತು, ಟೆಂಪ್ರವರಿ ನೀರು ಬೇಕು, ಸಣ್ಣ ಟ್ಯಾಂಕು, ಆ ಟೈಮಲ್ಲಿ ಕಡಿಮೆ 2000 ರೂಪಾಯಿಂದನೂ ಸ್ಟಾರ್ಟ್ ಆಗುತ್ತೆ.
ಬರೀ 2000 ರೂಪಾಯಿ.
ಬರೀ 2000 ರೂಪಾಯಿಂದ, 2000 ರೂಪಾಯಿಂದ ಕೊಡ್ತೀನಿ.
ಓಕೆ.
ಅದಕ್ಕೂ ಏನಿಲ್ಲ, ಒಂದು ವರ್ಷ ವಾರಂಟಿ ಕೊಡ್ತೀನಿ.
ಅದಕ್ಕೂ ಒಂದು ವರ್ಷ ವಾರಂಟಿ.
ವಾರಂಟಿ ಗ್ಯಾರಂಟಿ. ಸುಟ್ಟೋಯ್ತು ಅಂದ್ರೆ ತಂದು ಕೊಡ್ತೀನಿ.
ಹಾಂ
ನೋಡಿ, 9 ತಿಂಗಳಾಗಿದೆ ನಮ್ಮನ್ನ ಯಾರೋ ಒಬ್ಬ ತೊಗೊಂಡೋಗಿ ಸರ್ ಸುಟ್ಟೋಗಿದೆ ಅಂತ ಕೊಟ್ಟಿದ್ದಾನೆ.
ಹಾಂ
ಅವರೆಲ್ಲ ಸುಟ್ಟೋಗಲ್ಲ ಮೋಟ್ರುಗಳು, ನೀರಿರಲ್ಲ, ಏನೋ ಒಂದು ಮರ್ತ್ಬಿಟ್ಟಿರ್ತಾರೆ, ಖಾಲಿ ಆಗ್ಬಿಟ್ಟಿರ್ತದೆ.
ಹಾಂ. ಖಾಲಿ ಮೋಟ್ರುಗಳು.
ಅಂಥ ಟೈಮಲ್ಲಿ ಸುಟ್ಟೋಗುತ್ತೆ, ಏನು ಮಾಡೋಕ್ಕಾಗಲ್ಲ.
ಹಾಂ
ಎಲ್ಲರಿಗೂ ನಾವು ಅಡ್ಜಸ್ಟ್ ಮಾಡ್ಕೊಂಡು ಕೊಡಬೇಕು. ಇದೆಲ್ಲ ನೋಡಿ, ಇದೆಲ್ಲ ಅದೇ ಕಂಪನಿಗಳು
ಹಾಂ.
ಬನ್ನಿ ಸರ್, ಹಂಗೆ ತೋರಿಸ್ತೀನಿ ನೆಕ್ಸ್ಟ್.
ಹೇಳಿ ಸರ್.
ಇದು ಕಾಣ್ತಿದ್ಯಾ?
ಪೈಪ್ ಹೌದು, ಕಾಣ್ತಾ ಇದೆ.
ಇದು GA pipe ತುಕ್ಕಿಡ್ದವೆ, ಹೊರ್ಟೋಗ್ತವೆ ಅನ್ನೋರಿಗೆ ಕಾಲಮ್ ಪೈಪ್ ಇದು.
ಹಾಂ ಹಾಂ ಹಾಂ
ಇದ್ರ ಬಗ್ಗೆನೇ ಒಂದು ಸಲ ಒಂದು ಒಳ್ಳೆ ವೀಡಿಯೋ ಮಾಡಬೇಕು, ಮಾಡಿಕೊಡ್ತೀನಿ.
ಖಂಡಿತ.
ಇದೊಂದು ಕಾಲಮ್ ಪೈಪ್ಸ್ ಅಂತ 300, 500, 800 ಅಡಿವರೆಗೂ ಬಿಡ್ಬೋದು.
ಓಕೆ.
ಲೈಫು ಪರವಾಗಿಲ್ಲ.
ಹಾಂ
GA pipe ಹೋಲ್ಸ್ಕೊಂಡ್ರೆ ಪರವಾಗಿಲ್ಲ, ತುಕ್ಕಿ ಹಿಡಿತದೆ. ಇದು ತುಕ್ಕಿ ಹಿಡಿಯಲ್ಲ. ಒಳ್ಳೆ ಕ್ವಾಲಿಟಿದು ಹಾಕಬೇಕು, ಚೆನ್ನಾಗಿರೋದು ಹಾಕಬೇಕು. ನಮ್ಮ ಜನ ಯಾಮಾರ್ತಾರೆ, ಯಾಮಾರ್ದಂಗೆ ಒಳ್ಳೆ ಕ್ವಾಲಿಟಿ ಹಾಕಿದ್ರೆ 50 ವರ್ಷ ಬರುತ್ತೆ.
ಹಾಂ ಹಾಂ 50 ವರ್ಷ.
50 ವರ್ಷ ಬರ್ತದೆ, ಏನಾಗಲ್ಲ. ಚೆನ್ನಾಗಿರೋದು ಹಾಕ್ಬೇಕಷ್ಟೇ.
ಓಕೆ.
ನೋಡಿ, ಇದೆಲ್ಲ 1.5 ಇಂಚು, 2 ಇಂಚ್ ನೀರು ಬಂದರೆ ರೈತರಿಗೆ. ನೋಡಿ, ಇದೆಲ್ಲ ಕೇಬಲ್ಗಳು ಇವೆಲ್ಲ. ಬನ್ನಿ, ಇವೆಲ್ಲ ನೋಡಿ, ಈ ಬಾಕ್ಸ್ಗಳೆಲ್ಲ ನೋಡಿ, ಇವೆಲ್ಲ ನಾವು ಹೋಲ್ಸೇಲ್ ಪ್ರೈಸ್. ಇದೆಲ್ಲ ಕೇಬಲ್ಗಳು, ಬಾಕ್ಸ್ಗಳು ಇವೆಲ್ಲ.
ಬೇರೆ ಬೇರೆ ಕಂಪನಿ ಕೇಬಲ್ಸ್ ಎಲ್ಲ ಇದೆ.
ಎಲ್ಲ ಕಂಪನಿ ಕೇಬಲ್ ಇದೆ ನಮ್ಮ ಹತ್ರ. CRI cable ಇದೆ, ಆಮೇಲೆ ಫಿನೋಲೆಕ್ಸ್ ಇದೆ. ಪ್ರತಿಯೊಂದು ಕೇಬಲು ಕೂಡ ನಾವು ಕೊಡ್ತೀವಿ. ಇದೆಲ್ಲ BOREWELL ಟಾಟಾ ಪೈಪ್ ಸರ್ ಇದು. GA pipe 2 inch, 2 inch Tata pipe ಅದು.
2 ಇಂಚಿದಾ?
ಹೌದು. ಮತ್ತು ಸೂರ್ಯಪ್ರಕಾಶ್ ನಮ್ದು ಒಳಗಡೆ ಇದೆ, ಲಾಟಲ್ಲಿ ಕೊಡ್ತೀವಿ ನಾವು ರೈತರಿಗೆ ಕಮ್ಮಿ ರೇಟಲ್ಲಿ. ಇದೆಲ್ಲ ನೋಡಿ, ಪೂರ್ತಿ ಇವೆಲ್ಲ ಕೇಬಲ್ಗಳೇ. ಆಮೇಲೆ ಇವೆಲ್ಲ ಫಿಟ್ಟಿಂಗ್ಸು ಮನೆಗೆ ಹಾಕೋಕ್ಕೆ, ಮೋಟ್ರುಗಳಿಗೆ.
ಓಕೆ.
ಇದೆಲ್ಲ ಫಿಟ್ಟಿಂಗ್ಸು. ಕಾಲರ್ಗಳು ನೋಡಿ, ಇವೆಲ್ಲ ಕಾಲರ್ ಬಾಕ್ಸ್,
ಹಾಂ ಹಾಂ ಹಾಂ
ಇದೆಲ್ಲ ಕಾಲರ್ ಬಾಕ್ಸು ನೋಡಿ. ಇದೆಲ್ಲ 2 ಇಂಚ್ ಪೈಪು ನೋಡಿ. ಇವೆಲ್ಲ mains wire, Meeco panel boards, ಇವೆಲ್ಲ ಪ್ಯಾನಲ್ ಬೋರ್ಡು.
mains wire.
2 ಅಡಿ ಪೈಪು, 5 ಅಡಿ ಪೈಪು. ನೋಡಿ, ನಿಮಗೆ ಕ್ಯಾಪ್ ಬಗ್ಗೆನೂ ಕೂಡ ನಿಮ್ಗೆ ಅವಾಗಲೇ ಕೊಟ್ಟೆ, ಹೆವಿ ಕ್ಯಾಪ್ ಅಂತ ಇವು ಇದೇ ಥರ.
ಹೆವಿ ಕ್ಯಾಪ್.
ಹೌದು, ಇದು 10 ವರ್ಷ ಏನಾಗಲ್ಲ.
ಹ್ಞೂ ಸರ್, ತುಂಬ ಸ್ಟ್ರೆಂತ್ ಇದೆ, ಗಟ್ಟಿ ಇದೆ.
ಹೌದು, 10 ವರ್ಷ ಇರೋದು ಏನಾಗಲ್ಲ.
ಹಾಂ
ಆ ಥರ ನಮ್ಮ ಹತ್ರ ಎಲ್ಲ ಹೆವಿನೇ. ನೀವು ಯಾವ್ದಾರ ಮುಟ್ಟು ನೋಡಿ, ರೈತರಿಗೆ ಒಂದು ಸಲ ಒಳ್ಳೇದು ಕೊಡಬೇಕು ಅಂತ. ಇದೆಲ್ಲ 1 kg, 2 kg ಈ ಥರ ತೂಕ ಬರ್ತವೆ. ಯಾವ್ದಾರು ತಗೊಳ್ಳಿ. ಇದೆಲ್ಲ ಪ್ಲಾಂಜು ನೋಡಿ, ಎಲ್ಲ 4 ಅಡಿ ಸೂರ್ಯಪ್ರಕಾಶ್ ಪೈಪೇ ಕೊಡ್ತೀವಿ ಎಲ್ಲ.
ಹಾಂ ಎಲ್ಲ 4 ಅಡಿ. ಹಾಂ, ಎಲ್ಲ ಎಲ್ಲ ಥರ ಇದೆ.
4 ಅಡಿ, 2 ಅಡಿ, 1 ಅಡಿ, ಎಲ್ಲ ಥರ ಕೊಡ್ತೀವಿ. BOREWELL ಕೇಸಿಂಗ್ ಬೇಕು ಅನ್ನೋರಿಗೆ ನೋಡಿ, GA casing ಇದು.
GA casing.
ಹಾಂ, BOREWELL ಹಾಕ್ತಾಯಿದ್ದೀವಿ, ತುಕ್ಕಿಡ್ತದೆ ಕಬ್ಬಣ ಪೈಪು ಅಂದರೆ GA casing pipe.
ಹೌದೌದೌದು. ಹಾಂ ಹಾಂ ಹೆಂಗೆ ಸರ್ ಅಡಿ ಅದು?
ಇದೆಲ್ಲ ನಮ್ಮ ಹತ್ರ 350 ರೂಪಾಯಿ ಅಷ್ಟೇ, ಬರೀ 350.
ಬರೀ 350.
ರೈತರಿಗೆ ಬೋರ್ವೆಲ್ನವರು ಎಲೆಕ್ಷನ್ ಚಾರ್ಜು ಮತ್ತು ಎಲ್ಲ ಚಾರ್ಜು, ಅವ್ರ ಕೊರಿಯರ್ ಚಾರ್ಜು ಎಲ್ಲರೂ ಬೇಕಲ್ಲ.
ಹೌದೌದು.
ಅವರು ಸ್ವಲ್ಪ 600, 700, 500 ಮಾಡ್ತಾರೆ. ಬಟ್ ನಮ್ಮ ಕಡೆ ಅಡಿ 200 ರೂಪಾಯಿಂದನೂ ಸ್ಟಾರ್ಟ್ ಆಗುತ್ತೆ.
ಅಡಿ 300. 200ರಿಂದ.
200 ರೂಪಾಯಿಂದನೂ ಕೊಡ್ತೀವಿ GA casing.
ಓಕೆ.
ಮಾಮೂಲಿ ಕಬ್ಬಣ ಕೇಸಿಂಗು 150 ರೂಪಾಯಿಂದನೂ ಸ್ಟಾರ್ಟ್ ಆಗುತ್ತೆ. ಎಲ್ಲ ಥರನೂ ಕೊಡ್ತೀವಿ. ರೈತರಿಗೊಂದು ಒಳ್ಳೇದಾಗಬೇಕು ಸರ್.
ಓಕೆ.
ರೈತ ದೇಶದ ಬೆನ್ನೆಲುಬು ಅಂತ ಸುಮ್ಮನೆ ಹೇಳೋದಲ್ಲ, ಬಟ್ ಯಾರಾದರೂ ಮಾಡಿ ತೋರಿಸ್ಬೇಕು. ದುಡ್ಡು ಮಾಡೋನೇ ಮನುಷ್ಯ ಅಲ್ಲ, ದುಡ್ಡು ಮಾಡೋದೊಂದು ಸಾಧನೆ ಅಲ್ಲ ಸರ್. ಜೀವನದಲ್ಲಿ ಒಬ್ರಿಗೆ ಒಳ್ಳೇದು ಮಾಡಬೇಕು, ಒಳ್ಳೇದು ಮಾಡಿ ಬದುಕ್ತಾನಲ್ಲ, ಅದು ಸಾಧನೆ ಸರ್ ನನ್ನ ಪ್ರಕಾರ. ಹಾಗಾಗಿ ನಾನು ರೈತರ ಕೆಲಸನ ಆಯ್ಕೆ ಮಾಡ್ಕೊಂಡಿದ್ದೀನಿ. ನಾನು ರೈತ, ನಮ್ಮ ತಂದೆನೂ ರೈತರು, ನಮ್ಮ ಮುತ್ತಾತ ತಾತ ಮುತ್ತಾತರು, ನಮ್ಮ ಜನ ಎಲ್ಲ ರೈತರೇ. ನಮ್ಮ ಮಕ್ಕಳು ಮುಂದಕ್ಕೆ ಗೊತ್ತಿಲ್ಲ, ಆದರೆ ನಾನಂತೂ ರೈತರ ಮಗ, ರೈತರಿಗೆ ಒಳ್ಳೇದು ಮಾಡಬೇಕು ಅಂತ ಇದು ಮಾಡ್ತಾಯಿದ್ದೀನಿ ಸರ್.
ಅದೇ ಅದೇ ಅದೇ.
ನಮಸ್ಕಾರ.